ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. ಇವತ್ತು ಸಿಹಿ ಚಿರೋಟಿ ಮಾಡ್ತಾ ಇದ್ದೀನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಚಿಕ್ಕ ಬೌಲಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಈ ಮೈದಾ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ತುಪ್ಪ ತಗೋತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಎಣ್ಣೆ ಮತ್ತು ತುಪ್ಪನ ಕಾಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ಮೈದಾ ಹಿಟ್ಟು ಮೇಲೆ. ಫಸ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಮತ್ತು ಎಣ್ಣೆ ಮೈದಾ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಥರ ಕಲಿಸ್ಕೋಬೇಕು, ಚಪಾತಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಈ ರೀತಿ ಕಲಸಿಟ್ಟಿದ್ದೀನಿ. ಹತ್ತು ನಿಮಿಷ ನೆನಿಬೇಕು. ಸ್ವಲ್ಪ ಕಡಲೆಪಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು. ಏಲಕ್ಕಿ ಹಾಕೋತಾ ಇದ್ದೀನಿ ಒಂದು ನಾಲ್ಕು. ಒಂದು ಬೌಲಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಕಡಲೆಪಪ್ಪು, ಏಲಕ್ಕಿ ಮತ್ತು ಸಕ್ಕರೆನ ಇಷ್ಟನ್ನು ಹಾಕ್ಕೊಂಡು ಪುಡಿ ಮಾಡ್ಕೋತೀನಿ. ಸಕ್ಕರೆ, ಕಡಲೆಪಪ್ಪು, ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನೊಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹತ್ತು ನಿಮಿಷ ಇದು ನೆಂದಿದೆ ಚೆನ್ನಾಗಿ. ಇದನ್ನು ಒಂದ್ಸತಿ ನಾದ್ಕೋಬೇಕು ಚೆನ್ನಾಗಿ.
ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪನ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಪೂರಿ ಹೇಗೆ ಲಟ್ಟಿಸ್ಕೋತೀವೋ ಹಾಗೆ ಇದನ್ನು ಕೂಡ ಲಟ್ಟಿಸ್ಕೋಬೇಕು. ನೋಡಿ, ಏನು ಲಟ್ಟಿಸ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಂಡು ಸಕ್ಕರೆ ಪುಡಿ ಏನು ಮಾಡ್ಕೊಂಡಿದ್ವಿ ಅದನ್ನು ಬಿಸಿಲೇನೆ ನಾವು ಉದುರಿಸ್ಬೇಕು. ನೆಕ್ಸ್ಟು ಈ ರೀತಿ ಉಲ್ಟಾ ಮಾಡಿ ಅಲ್ಲೂ ಕೂಡ ಈ ರೀತಿ ಸಕ್ಕರೆ ಪುಡಿನ ಉದುರಿಸ್ಬೇಕು. ಕೆಲವರು ಇದನ್ನು ಈ ಚಿರೋಟಿನ ಗಟ್ಟಿಯಾಗಿ ಮಾಡ್ತಾರೆ, ನಮಗೆ ಸಾಫ್ಟಾಗಿರಬೇಕು. ನೋಡಿ, ಈ ರೀತಿ ಸಾಫ್ಟಾಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಈ ರೀತಿ ಸಾಫ್ಟಾಗಿದ್ದರೆ ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೆಲವರು ಗಟ್ಟಿಯಾಗಿ ಮಾಡ್ಕೋತಾರೆ, ಅದು ಅವ್ರವ್ರ ಇಷ್ಟ. ನಮ್ಮ ಮನೇಲಿ ಈ ಥರ ಸಾಫ್ಟಾಗಿ ಮಾಡ್ಕೋತೀನಿ.
ಮೊದಲೆಲ್ಲ ಇದನ್ನ ಯಾವುದೇ ಹಬ್ಬಗಳಲ್ಲಾಗಲಿ ಫಂಕ್ಷನ್ಗಳಾಗಲಿ ಈ ತಿಂಡಿನ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಕೆಲವು ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಈ ತಿಂಡಿನ. ನಾನು ಕೂಡ ಇವತ್ತು ಈ ತಿಂಡಿನ ಮಾಡಿದ್ದೀನಿ. ಯಾರೆಲ್ಲ ಒಂದ್ಸತಿ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ. ಇದು ಟ್ರಿಪ್ಗೆ ಹೋಗಬೇಕಾದ್ರೆ ಅಥವಾ ಮನೇಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಮಾಡಬೇಕಾದ್ರೆ ಈ ತಿ ಈ ತಿಂಡಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.